Hi everyone, welcome back to RV Tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಹೆಲ್ಪ್ಫುಲ್ ಆದ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು ಹೇಗೆ, ಈ ಒಂದು ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ. ಎಲ್ಲರಿಗೂ ಇದೊಂದು ಚಾನ್ಸ್ ಬಂದೇ ಬಂದಿರುತ್ತೆ, ಆದರೆ ನೀವು ನೆಗ್ಲೆನ್ಸಿಯಿಂದ ಮಿಸ್ ಮಾಡ್ಕೊಂಡಿರ್ತೀರ. ಈ ರೀತಿ ಮಿಸ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಬ್ಯಾಡ್ ನೇಮ್ ಬರೋದು, ಜೊತೆಗೆ ಕಸ್ಟಮರ್ನ ಕಳ್ಕೊಳ್ಳೋದು ಆಗುತ್ತೆ. ಅದು ಏನಂತೀರ, ಈಗ ನಾನು ಮಾಡ್ತಾಯಿದ್ದೀನಲ್ಲ stitching blouse, lining blouse stitching ತುಂಬಾ ಅರ್ಜೆಂಟ್ ಇತ್ತು ಅವ್ರಿಗೆ. ಬ್ಲೌಸು ಸ್ಟಿಚ್ಚು ಹೊರ್ಗಡೆ ಮಾಡಿಸಿದ್ದಾರೆ ಅವರು, ಹೊಸ ಕಸ್ಟಮರ್ ಅವರು. ನನಗೆ ಬ್ಲೌಸು ಹೊರ್ಗಡೆ ಸ್ಟಿಚ್ ಮಾಡಿಸಿದ್ದಾರೆ. ಆ ಬ್ಲೌಸು ಅವ್ರಿಗೆ ಕರೆಕ್ಟಾಗಿ ಆಗಿಲ್ಲ, ಅದರಿಂದ ಅವರು ನನ್ನ ಹತ್ರ ಬಂದು ಅದಕ್ಕೆ ಈಗ ಕಾಂಟ್ರಾಸ್ಟಾಗಿ ಬಂದಿದೆ ನೋಡಿ ವೈಟ್ ಬ್ಲೌಸು, ಆ ಥರ ಬ್ಲೌಸನ್ನು ತಂದುಬಿಟ್ಟು ಮೇಡಮ್ ಪ್ಲೀಸ್ ಈ ರೀತಿ ಆಗಿಬಿಟ್ಟಿದೆ, ನಮಗೆ ಗೊತ್ತಿಲ್ಲ, ಹೊರ್ಗಡೆ ಹೊಲೆ ಹಾಕ್ಬಿಟ್ಟಿದ್ವಿ ಅಂತೇಳಿ. ಅದು ನಮ್ಮೂರವರೆಲ್ಲ ಪಕ್ಕದೂರವರು, ಅಲ್ಲಿಂದ ನಮ್ಮ ರಿಲೇಷನ್ ಕಡೆಯಿಂದ ಹಿಂಗೆ ಹೊಲಿತಾರೆ ಅಂತ ತಿಳ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಬಂದು ಈ ರೀತಿ ಆಯಿತು ಮ್ಯಾಮ್, ಹೀಗಿದೆ, ತುಂಬ ಅರ್ಜೆಂಟ್ ಇದೆ, ಫಂಕ್ಷನ್ ಹೋಗಬೇಕು, ಈಗ ಒಂದು ಗಂಟೆ ಒಂದೂವರೆ ಗಂಟೆ ಟೈಮಲ್ಲಿ ಈಗ ತಂದಿದ್ದೀವಿ, ಈ ರೀತಿ ಹೇಗೆ ಮಾಡಿಕೊಡ್ತೀರಾ ನೋಡಿ ಅಂತಂದಾಗ ನಾನು ಆ ಟೈಮಲ್ಲಿ ನಾವೇನು ಕಮ್ಯುನಿಕೇಟ್ ಮಾಡ್ತೀವಿ ನೋಡಿ, ಆ ಟೈಮಲ್ಲಿ ನಾವೇನು ಸ್ಟಿಚ್ ಮಾಡಿಕೊಡ್ತೀವಲ್ಲ, ಆಗ ನಮಗೆ ಎಷ್ಟು ಕಸ್ಟಮರ್ ಹೆಚ್ಚಾಗ್ತಾರೆ ಅಂದರೆ ಈಗ ಇವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಈಗ ನಾನು ಒಂದು ಮುಕ್ಕಾಲು ಗಂಟೆಗೆ ರೆಡಿ ಮಾಡಿಕೊಟ್ಟೆ ಬಿಡಿ, ಅದು ಒಂದು ವಿಷಯ. ಆದರೆ ಅದರಿಂದ ನಮಗಾಗುವಂಥ ಏನು, ಅದರಿಂದ ಉಪಯೋಗಗಳೇನು ಅಂತ ತಿಳ್ಕೊಬೇಕಾಗತ್ತೆ. ಯಾಕೆ ಅಂತಂದಾಗ ನಾವು ಒಬ್ರಿಗೆ ಒಳ್ಳೆಯದು. ಈಗ ನೋಡಿ, ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಾನು ಒಂದು ಬ್ಲೌಸನ್ನು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್, ನಾನು ಯೂಸಲಿ ಡೇ ಟೈಮಲ್ಲಿ ಜಾಸ್ತಿ ಕಟಿಂಗನ್ನು ಮಾಡ್ಕೊಳ್ಳಲ್ಲ. ನಾನು ಎಲ್ಲ ನೈಟ್ ಟೈಮಲ್ಲೇ ಏನು ಉಕ್ಸ್ ಆಗ್ಬೋದು, ಮತ್ತು ಕಾಜಾ ಉಕ್ಸು, ಎಮ್ಮಿಂಗ್ ಏನೇ ಇರ್ಬೋದು, ನನ್ನ ಈ ಸ್ಟಿಚಿಂಗ್ ಟೈಮ್ ಅಂದರೆ ಡೇ ಟೈಮಲ್ಲಿ ಜಾಸ್ತಿ ಸ್ಟಿಚಿಂಗ್ ಮಾಡ್ಕೊತೀನಿ. ನೈಟ್ ಟೈಮಲ್ಲಿ ಈ ರೀತಿ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದು ಜಾಸ್ತಿ. ನಾನು ಇಂಥ ಟೈಮಲ್ಲಿ ಹಿಂಗೆ ಏನಾದರೂ ಎಮರ್ಜೆನ್ಸಿ ಅಂತಂದಾಗ ಮಾತ್ರ ನಾನು ಡೇ ಟೈಮಲ್ಲಿ ಈ ರೀತಿ ಕಟಿಂಗ್ ಮಾಡೋದು. ಜೊತೆಗೆ ನಿಮಗೆ ಏನಾದರೂ ಕಟಿಂಗನ್ನು ತೋರಿಸ್ಬೇಕು ಅಂತಂದಾಗ ಬೆಳಕು ಚೆನ್ನಾಗಿರುತ್ತೆ ಅಂತೇಳಿ ಡೇ ಟೈಮಲ್ಲಿ ಕಟಿಂಗನ್ನು ಮಾಡ್ತೀನಿ ನಾನು. ಅದರಿಂದ ಮತ್ತು ನೀವು ಒಬ್ಬರು ವ್ಯೂವರ್ಸ್ ಕೇಳಿದ್ರಿ, ನೀವು ಹೊಸ ಮನೆ ಮಾಡಿದ್ರ ಅಂತ. ಹೌದು, ನಿಮ್ಗೆ ಸುಮಾರು ಜನ ಕಮೆಂಟ್ ಹಾಕ್ತಿದ್ರಿ, ಏನಕ್ಕೆ ನೀವು ವೀಡಿಯೋನ ಹಾಕಿಲ್ಲ ಅಂತ. ಅದ್ರ ಬಗ್ಗೆ ನಾನು ಒಂದು ವೀಡಿಯೋ ಮಾಡಿ ಹೇಳ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ರೀತಿ ನನಗೆ ತುಂಬಾ ಈ ರೀತಿ ಬರ್ತಾನೆ ಇರುತ್ತೆ ಫ್ರೆಂಡ್ಸ್, ಒಂದೇ ದಿನ ಅಂತಲ್ಲ. ನೀವು ಬೆಳಿಗ್ಗೆ ಎದ್ದರೆ ಅಂತಂದರೆ ಒಬ್ಬರಾರು ಎಮರ್ಜೆನ್ಸಿ ಇದ್ದೇ ಇರ್ತಾರೆ. ಅಂಥ ಟೈಮಲ್ಲಿ ನಾನೇನು ಮಾಡ್ತೀನಿ, ಈಗ ನಾನು ಬೇರೆ ಕಸ್ಟಮರ ಈಸ್ಕೊಂಡಿರುವಂಥವ್ರಿಗೆ ಟೈಮನ್ನು ತಗೊಂಡಿರ್ತೀನಿ, ಇಷ್ಟು ದಿನ ಬೇಕು ಅಂತ ಕೊಟ್ಟಿರ್ತಾರೆ. ನಾನು ಫ್ರೀ ಟೈಮಲ್ಲೆಲ್ಲ ಹೊಲ್ದಿಡ್ತಾ ಇರ್ತೀನಿ. ನಾನು ಜಾಸ್ತಿ ಬಟ್ಟೆಗಳನ್ನ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಅಲ್ಲಲ್ಲಲ್ಲೇ ಕ್ಲಿಯರ್ ಮಾಡ್ತಾ ಇರ್ತೀನಿ. ಅದರಿಂದ ನನಗೆ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ. ಜೊತೆಗೆ ನನಗೆ ವರ್ಕ್ ಬಂದಾಗ ಸ್ವಲ್ಪ ಹಿಂಸೆ ಆಗುತ್ತೆ, ಅದು ಇದು ಎಲ್ಲ ಸೇರಿ. ಆವಾಗ ಹಾಗೇನು ಮಾಡ್ತೀನಿ, ಜಾಸ್ತಿ ನೈಟ್ ಟೈಮಲ್ಲಿ ಇಟ್ಕೋತೀನಿ. ಜಾಸ್ತಿ ಹೆವಿ ಆದಾಗ ಹಬ್ಬಗಳ ಟೈಮಲ್ಲಿ ವಿಧಿ ಇಲ್ಲ, ಜಾಸ್ತಿ ನೈಟ್ ಟೈಮಲ್ಲಿ ಸ್ಟಿಚಿಂಗನ್ನು ಮಾಡಬಾರ್ದು, ಯಾಕೆ ನಿದ್ದೆಗೆ ತೊಂದರೆ ಆಗುತ್ತೆ. ಆದರೆ ವಿಧಿ ಇಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಎಲ್ಲನೂ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಪ್ರತಿದಿನ ಸಂಡೇ ಅಲ್ಲ ಅಂತಾರೆ ನೋಡಿ, ಅದೇ ರೀತಿ ಎಲ್ಲ ದಿನ ರಜೆ ಇರೋಕ್ಕಾಗಲ್ಲ. ಪ್ರತಿದಿನ ನಮಗೇನು ಕೆಲಸ ಮಾಡೋರಿಗೆ ನಮಗೆ ಕೆಲಸ ಬೇಕು, ಕೆಲಸನ ಯಾವ ರೀತಿ ಮ್ಯಾನೇಜ್ ಮಾಡ್ಕೊಬೇಕು ಅಂತ ನಾವು ಒಂದು ಟೈಮ್ ಟೇಬಲನ್ನು ಹಾಕ್ಕೊಂಡು ನಾವು ಕೆಲಸನ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಈ ಚಾನ್ಸನ್ನು ಯಾಕೆ ಬಿಡಬೇಡಿ ಅಂತಂದೆ ಅಂದರೆ, ಈಗ ನನಗೆ ಇವರು ಹೊಸ ಕಸ್ಟಮರು ಈಗ ಬ್ಲೌಸನ್ನು ಕೊಟ್ಟಿದ್ದಾರೆ. ಈಗ ನಾನು ಇನ್ ಟೈಮ್ಗೆ ಅವರು ವೇರ್ ಮಾಡಿಯೂ ನೋಡಿದ್ರು, ನಾನು ಅದನ್ನು ವೀಡಿಯೋ ಮಾಡ್ಕೊತೀನಿ ಅನ್ನೋದಕ್ಕೆ ಅವರು ಕೆಲವ್ರಿಗೆ ವೀಡಿಯೋದಲ್ಲಿ ಬರೋದು ಅಷ್ಟು ಇಷ್ಟ ಆಗಲ್ಲ, ಅದರಿಂದ ಅವರು ಬೇಡ ಅಂದರು. ಅದಕ್ಕೋಸ್ಕರ ನಾನು ಅದನ್ನು ನಿಮಗೆ ತಿಳಿಸ್ಬೇಕು. ಇದು ಒಂದು ನಿಮಗೆ ಒಂದು ಹೆಲ್ಪ್ಫುಲ್ ಆಗುತ್ತೆ. ನಿಮಗೆ ಈಗ ಕಟಿಂಗ್ ಸ್ಟಿಚಿಂಗ್ ಮಾಡೋರು ಇರ್ತೀರ, ಹೊಸ್ದಾಗಿ ಮಾಡೋರು ಇರ್ತೀರ, ಕೆಲವರೆಲ್ಲ ನಮಗೆ ಬಟ್ಟೆನೇ ಬರಲ್ಲ ಅಂತೆಲ್ಲ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರ. ಅಂಥ ಟೈಮಲ್ಲಿ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ನಾನು ಅಲ್ಲೇ ಕಟಿಂಗ್ ಮಾಡಿ ಅಲ್ಲೇ ಸ್ಟಿಚಿಂಗ್ ಮಾಡಿ ಒಂದು ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ನಾನು ಎಲ್ಲನೂ ರೆಡಿ ಮಾಡಿಬಿಟ್ಟು ಅವ್ರಿಗೆ ಒಂದು ಫೋನ್ ಮಾಡಿದೆ. ಬಂದು ತಗೊಂಡೋದ್ರು, ವಿತ್ ಹಾಕಿ ನೋಡಿ ತಗೊಂಡೋದ್ರು. ತುಂಬಾ ಖುಷಿಪಟ್ಟರು ಫ್ರೆಂಡ್ಸ್. ಈ ರೀತಿ ಯಾರೂ ನಮಗೆ ಸರ್ವೀಸನ್ನು ಕೊಡಲ್ಲ ಮ್ಯಾಮ್, ನಮಗೆ ನಿಜ ಗೊತ್ತಿಲ್ಲದೆ ಸಿಟಿಗೆ ಕೊಟ್ಟು ನಾವು ಹಾಳು ಮಾಡಿದ್ವಿ. ಜೊತೆಗೆ ನಾನು ಆರಿ ವರ್ಕ್ ಮಾಡ್ತೀನಿ ಅಂತಲೂ ಗೊತ್ತಾಗಿ ತುಂಬಾ ಖುಷಿಪಟ್ಟರು ಅವರು. ನೆಕ್ಸ್ಟ್ ಆರ್ಡ್ರೆಲ್ಲ ನಿಮಗೆ ಕೊಡ್ತೀವಿ, ಜೊತೆಗೆ ನಮಗೆ ಗೊತ್ತಿರುವಂಥವ್ರಿಗೆಲ್ಲ ಹೇಳಿ ಇಲ್ಲೇ ಕೊಡಿಸ್ತೀವಿ, ಇಷ್ಟೊಂದು ಬೇಗ ಸರ್ವಿಸ್ ಕೊಡ್ತೀರಾ, ಜೊತೆಗೆ ಆರಿ ವರ್ಕು ಇಲ್ಲೇ ಸಿಗುತ್ತೆ, ಸ್ಯಾರಿ ಕುಚ್ಚು ಇಲ್ಲೇ ಸಿಗುತ್ತೆ ಅಂದಾಗ ಯಾಕೆ ನಾವು ಹೊರ್ಗಡೆ ಎಲ್ಲ ಹೋಗಿ ಅಲ್ದು ಈಗ ಇಷ್ಟು ಸಾವಿರ ದುಡ್ಡೊಂದು ಸೀರೆ ಬ್ಲೌಸು ನಮಗೆ ಹಾಳಾಗಿದೆ, ಅದನ್ನು ಅಲ್ಲೇ ಕೊಟ್ಟು ರೆಡಿ ಮಾಡಿಸ್ತೀವಿ ಅಂತೇಳಿ ತುಂಬಾ ಖುಷಿಪಟ್ಟು, ನಾವು ದುಡ್ಡು ತಗೊಳ್ಳೋದು ಮುಖ್ಯ ಅಲ್ಲ, ಕಸ್ಟಮರ್ ಏನು ಅವರು ಅಪೇಕ್ಷೆ ಪಡ್ತಾರೆ ಅಷ್ಟು ಟೈಮಲ್ಲಿ ಅವ್ರಿಗೆ ಬೇಕಾಗುವಂಥ ಡಿಸೈನ್ ಆಗ್ಬೋದು, ಏನೇ ಒಂದು ಬ್ಲೌಸನ್ನು ಸ್ಟಿಚಿಂಗ್ ಮಾಡಿಕೊಟ್ಟಾಗ ಅವ್ರು ಖುಷಿ ಪಡ್ತಾರೆ ನೋಡಿ, ಆವಾಗ ನಮ್ಮ ಕೆಲಸದ ಬಗ್ಗೆ ನಮಗೆ ಒಂದು ಹೆಮ್ಮೆ ಬರುತ್ತೆ, ಅಷ್ಟು ಖುಷಿ ಬರುತ್ತೆ ನಮಗೂ, ನಾವು ಇಂಥ ಒಳ್ಳೆ ಕೆಲಸದಲ್ಲಿ ಭಾಗಿಯಾಗಿದ್ದೀವಿ ಅಂತೇಳಿ. ಈಗ ಅವರು ಫಂಕ್ಷನ್ಗೆ ಆ ಸ್ಯಾರಿ ಹಾಕೊಳ್ಳೋದಕ್ಕೆ ಆಗ್ತಿರಲಿಲ್ಲ, ನಾನು ಬ್ಲೌಸನ್ನು ಹೊಲ್ದು ಕೊಟ್ಟಿಲ್ಲ ಅಂದಿದ್ದಿದ್ರೆ ಇದು ಕಾಂಟ್ರಾಸ್ಟ್ ಈಗ ಅದೇ ಬ್ಲೌಸನ್ನು ರೆಡಿ ಮಾಡಿಸಿ ಹಾಕೊಳ್ಳೋದಕ್ಕೆ ಅವ್ರಿಗೆ ಈ ಫಂಕ್ಷನ್ಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಈಗೆಲ್ಲ contrast white off white blouse ಬಂದಿದೆ ನೋಡಿ, ಅದನ್ನು ತಂದು ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಂಡು ಹೋದರು. ತುಂಬಾ ಖುಷಿಪಟ್ಟರು. ಅದೇ ರೀತಿ ನೀವು ಅಷ್ಟೇ, ಯಾವುದಾದ್ರು ಇಂಥ ನಿಮ್ಗೆ ಹೊಸ್ದಾಗಿ ಸ್ಟಿಚ್ ಮಾಡ್ತಾ ಇರೋರಾದರೆ ಆವಾಗಲೂ ಅಷ್ಟೇ, ನೀವು ಒಂದು ಈಗ ನೀವು ನಾವು ಮುಕ್ಕಾಲು ಗಂಟೆಗೆ ರೆಡಿ ಮಾಡಿಕೊಟ್ಟೆ, ನಿಮಗೆ ಅಷ್ಟು ಬೇಗ ರೆಡಿ ಆಗಲಿಲ್ಲ ಅಂದ್ರೂ ಅವ್ರಿಗೆ ಒಂದು ರಿಕ್ವೆಸ್ಟ್ ಆಯಿತು ಮ್ಯಾಮ್, ಒಂದಾಯಿತು, 1-1.25 ಗಂಟೆ ಅಷ್ಟೊತ್ತಿಗೆ ಖಂಡಿತ ನಾನು ಹೊಲ್ದು ಕೊಡ್ತೀನಿ, ನಾನು ಫೋನ್ ಮಾಡಿ ಹೇಳ್ತೀನಿ ಬಂದು ಇಸ್ಕೊಂಡೋಗಿ ಅಂತೇಳಿ ನೀವು ಅವರ ಜೊತೆ ಯಾವ ರೀತಿ ಕಮ್ಯುನಿಕೇಟ್ ಮಾಡ್ತೀರ ನೋಡಿ, ಅದ್ರ ನಾವು ಏನು ಮಾತಾಡ್ತೀವಲ್ಲ ಅದು ಅದರಿಂದನೂ ಅರ್ಧ ಅವರು ಖುಷಿಯಾಗಿರ್ತಾರೆ. ಜೊತೆಗೆ ನಮ್ಮ ಹತ್ರ ಕೆಲಸನ ಕೊಡೋದಕ್ಕೂ ಇಷ್ಟಪಡ್ತಾರೆ. ನಾವೇನು ಸರ್ವಿಸ್ ಕೊಡ್ತೀವೋ, ನಾವೇನು ಕಮ್ಯುನಿಕೇಟ್ ಮಾಡ್ತೀವೋ ಅವೆಲ್ಲ ಮ್ಯಾಟ್ರಾಗತ್ತೆ ನಮ್ಮ ಬಿಸ್ನೆಸ್ಸಲ್ಲಿ. ಆ ರೀತಿ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಯಾಕೆ ಅಂದರೆ ಈಗ ನಾನು ಎಷ್ಟು ಒಂದು 18 ವರ್ಷ ಸರ್ವೀಸಲ್ಲಿ ತುಂಬಾ ಈ ರೀತಿ ಎಲ್ಲ ಆಗಿದೆ. ನಾನು ಹೇಳಿದ್ನಲ್ಲ, ಎಮರ್ಜೆನ್ಸಿ ಅಂತ ಬರುವಂಥವರೇ ಜಾಸ್ತಿ. ಅಂಥ ಟೈಮಲ್ಲಿ ನಾವು ಮಿಸ್ ಮಾಡ್ಕೊಬಾರ್ದು. ನಾವು ಒಬ್ರಿಗೆ ಈ ರೀತಿ ಸ್ಟಿಚ್ ಮಾಡಿ ಕೊಟ್ವಿ ಅಂತಂದರೆ ಅದು ಒಂದು ಅಷ್ಟು ಜನಕ್ಕೆ, ಈಗ ಅದು ಬೇರೆ ಊರವರವರು, ಅವರು ರಿಲೇಷನ್ನು, ಅವ್ರ ಅಕ್ಕಪಕ್ಕ, ಅವ್ರ ಫ್ರೆಂಡ್ಸ್ ಸರ್ಕಲ್ಲು, ಇಷ್ಟು ರೀತಿ ಎಲ್ಲ ಹೇಳಿರ್ತಾರೆ. ಅವರು ಒಂದೊಂದು ಅವರೆಲ್ಲ ಸಡನ್ನಾಗಿ ತಂದು ಕೊಟ್ಬಿಡಲ್ಲ ಫ್ರೆಂಡ್ಸ್. ಎಲ್ಲ ಕೊಡುವಂಥದ್ದು ಒಂದೊಂದು ಬ್ಲೌಸನ್ನು ಟ್ರಯಲಿಗೆ ಕೊಟ್ಟು ನೋಡಿರ್ತಾರೆ, ಕೊಡ್ತಾರೆ ನಮಗೆ ಸ್ಟಿಚ್ ಮಾಡೋದಕ್ಕೆ. ಆಗ ಕರೆಕ್ಟಾಗಿ ಬಂತು ಅಂತ ಆದಾಗ ನಮಗೆ ಸ್ಟಿಚಿಂಗಿಗೆ ಕೊಡ್ತಾರೆ. ಅದಕ್ಕೆ ನಾನು ಹೇಳೋದು, ಶ್ರದ್ಧೆಯಿಂದ ನೀಟಾಗಿ ಅವ್ರ ಜೊತೆ ನೀಟಾಗಿ ಮಾತಾಡಿ, ಅವ್ರ ಜೊತೆ ಇನ್ ಟೈಮು, ಮೇನು ಇನ್ ಟೈಮಲ್ಲಿ. ಯಾಕೆಂದರೆ ಟೈಲರ್ಗಳು ಅಂತಂದರೆ ಒಂದು ಮಾತಿದೆ, ಅವರು ಕರೆಕ್ಟ್ ಟೈಮ್ಗೆ ಕೊಡಲ್ಲ ಅಂತ. ಈಗಿಂದಲ್ಲ ಇದು, ನಮ್ಮ ಎಷ್ಟು ದೊಡ್ಡವರೆಲ್ಲ ಹೇಳುವಂಥದ್ದು. ಟೈಲರ್ ಅಂದಮೇಲೆ ಬಿಡಿ, ಆಚಾರ್ರು, ಕಾರ್ಪೆಂಟರು, ಟೈಲರ್ಗಳು ಅವರೆಲ್ಲ ಇನ್ ಟೈಮಿಗೆ ಕೊಡಲ್ಲ ಅಂತ. ಆ ರೀತಿ ಇದ್ದಾಗ ನಾವು ಇನ್ ಟೈಮಿಗೆ ಕೊಟ್ಟು ನೋಡಬೇಕು. ಕೊಟ್ಟು ನೋಡಿದಾಗ ನಮ್ಮ ಬಿಸ್ನೆಸ್ ತುಂಬ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಈಗ ಕಟಿಂಗ್ ಆಗಿದೆ. ಈಗ ಲೈನಿಂಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಐರನ್ ಮಾಡಿ ಅದನ್ನು ತಗೊಂಡು ನಾನು ಸ್ಟಿಚಿಂಗಿಗೆ ಹೋಗ್ತಿದ್ದೀನಿ. ಸ್ಟಿಚಿಂಗು ಅಷ್ಟೇ ನೀಟಾಗಿ ಆಯಿತು, ಬೇಗನೆ ಆಯಿತು. ಆಮೇಲೆ ಅರ್ಜೆಂಟ್ ಅಂತೇಳಿ ನಾವು ಹಂಗೆ ಹಿಂಗೆ ಸ್ಟಿಚ್ ಮಾಡಿ ಕೊಡೋ ಹಾಗಿಲ್ಲ. ಯಾಕೆ ಅಂದರೆ ಅದು ನಮಗೆ ಮೇನ್ ಇರುತ್ತೆ. ಏನಕ್ಕೆ ಅಂತಂದರೆ ಇನ್ನೊಂದಷ್ಟು ಕಸ್ಟಮರು ಬರೋದಕ್ಕೆ ಅದು ಹೆಲ್ಪ್ ಮಾಡುವಂಥ ಬ್ಲೌಸ್ ಆಗಿರೋದ್ರಿಂದ, ಯಾವುದೇ ಬ್ಲೌಸ್ ಆಗಿರಲಿ, ನಿಮಗೆ ಒಂದು ಲೈನಿಂಗ್ ಇಲ್ಲದೇ ಇರೋ ಬ್ಲೌಸ್ ಆದರೂ ಪರವಾಗಿಲ್ಲ, ಯಾವುದೇ ಡಿಸೈನ್ ಬ್ಲೌಸ್ ಆದ್ರೂ ಅದನ್ನು ನೀಟಾಗಿ ಸ್ಟಿಚ್ ಮಾಡೋದು ಕೊಡೋದ್ರಲ್ಲಿ ಶ್ರದ್ಧೆ ಇರಬೇಕು ನಿಮಗೆ. ಏನೋ ಕೊಟ್ಟಿದ್ದಾರೆ, ಬೇಗ ಬೇಗ ನಾವು ಸ್ಟಿಚ್ ಮಾಡಿ ಕೊಟ್ಬಿಡಬೇಕು ಅಂದ್ಬಿಟ್ಟು ಸಿಕ್ದಂಗೆ ಸ್ಟಿಚ್ ಮಾಡಿಕೊಟ್ಟಾಗ ಅದು ಇನ್ನೂ ಬ್ಯಾಡ್ ನೇಮ್ ಆಗೋಗುತ್ತೆ. ಅಂಥ ಟೈಮಲ್ಲಿ ನೀವು ತಗೊಳ್ದೋದ್ರೂ ಪರವಾಗಿಲ್ಲ, ನಾವು ನೀಟಾಗಿ ಸ್ಟಿಚ್ ಮಾಡಿ ಕೊಡ್ತೀವಿ ಅಂತಂದರೆ ಅದನ್ನು ನೀಟಾಗಿ ತಗೊಳ್ಬೇಕಾಗತ್ತೆ ಮತ್ತು ನೀಟಾಗಿ ಅದನ್ನು ಕೊಡಬೇಕಾಗತ್ತೆ. ಇಷ್ಟು ಆಯಿತು ಈ ಬ್ಲೌಸಂದು. ಖಂಡಿತವಾಗ್ಲೂ ತುಂಬಾ ಖುಷಿಪಟ್ಟರು, ಅಲ್ಲೇ ಪೇ ಮಾಡಿ ತಗೊಂಡು ಹೋದರು. ತುಂಬಾ ಇಷ್ಟಪಟ್ಟರು, ನಮಗೆ ಇನ್ ಟೈಮಿಗೆ ಸಿಕ್ತು. ನಿಜ ಅಕ್ಕ, ಈಗ ನಾನು ಫಂಕ್ಷನ್ಗೆ ನಿಜವಾಗ್ಲೂ ಎಷ್ಟು ಡಿಸಪಾಯಿಂಟ್ ಆಗಿದ್ದೆ ಅಂದರೆ ತುಂಬಾ ಬೇಜಾರಾಗಿತ್ತು. ಈಗ ನಿಮ್ಮಿಂದ ಈಗ ಆ ಸ್ಯಾರಿನ ಹಾಕೊಳ್ಳೋದಕ್ಕೆ ಅನುಕೂಲ ಆಯಿತು ಅಂತೇಳಿ ತುಂಬಾ ಖುಷಿಪಟ್ಟು ಹೋದರು. ಅದು ನಮಗೆ ಬೇಕಾಗಿರುವಂಥದ್ದು. ಜೊತೆಗೆ ಇನ್ನೂ ಕೆಲವರು ಏನು ಮಾಡ್ತೀರಾ, ಎಲ್ಲ ಕಲ್ತಿರ್ತೀರ, ಆದರೆ ನಮಗೆ ಒಂದು ದೊಡ್ಡ ಮಿಷಿನೇ ಬೇಕು, ಅದು ತಗೊಳ್ಳೋದಕ್ಕೆ ದುಡ್ಡಿಲ್ಲ ಅಂತ. ಅದೆಲ್ಲ ಸುಳ್ಳು ಫ್ರೆಂಡ್ಸ್. ನಿಮಗೆ ಇಂಟ್ರೆಸ್ಟ್ ಇರಬೇಕು, ಮತ್ತು ನಾವು ಮಾಡ್ತೀವಿ ಅನ್ನೋ ಛಲ ಇರಬೇಕು. ಮತ್ತು ಇನ್ನೊಂದು ವಿಷಯ ಅಂದರೆ, ಟೈಲರಿಂಗ್ ಕಲ್ತಿರೋರೆಲ್ಲರೂ ಟೈಲರಿಂಗ್ ಬಟ್ಟೆಯನ್ನು ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಅದು ಅಷ್ಟು ಸುಲಭ ಅಲ್ಲ. ಯಾಕೆ ಅಂದರೆ ನಾವು ಅವರು ಕೊಡುವಂಥ ಬ್ಲೌಸು ಕರೆಕ್ಟಾಗಿ ಫಿನಿಶಿಂಗ್ ಇರಬೇಕು, ಅವ್ರ ಬಾಡಿಗೆ ಕರೆಕ್ಟಾಗಿ ಕೂರಬೇಕು. ಆ ರೀತಿಯೆಲ್ಲ ಆದಾಗ ಅಷ್ಟೇ ಮುಂದಿನ ಕಸ್ಟಮರ್ ನಮ್ಮ ಹತ್ರ ಬಂದು ಸ್ಟಿಚಿಂಗಿಗೂ ಕೊಡೋಕ್ಕೆ ಸಾಧ್ಯ. ಮತ್ತು ಅಂಥದ್ರಲ್ಲಿ ಮತ್ತು ಬೆಳಿಗ್ಗೆ ಕೂತ್ರೆ ನಾವು ಸಂಜೆವರೆಗೂ ಒಂದೊಂದು ಸತಿ ತುಂಬಾ ಕೆಲಸ ಇರುತ್ತೆ. ನೈಟ್ ಮಧ್ಯರಾತ್ರಿವರೆಗೂ ಮಾಡಿರುವಂಥದ್ದು ಇರುತ್ತೆ. ಈಗ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ಅವೆಲ್ಲ ಒಂದು ದಿವಸ ಹಂಚ್ಕೊಳ್ಬೇಕು ನಿಮ್ಮ ಜೊತೆ. ಎಷ್ಟು ಅಂದರೆ ಮಧ್ಯರಾತ್ರಿ 1 ಗಂಟೆವರೆಗೂ, ಯಾಕೆಂದರೆ ನನ್ನ ಬ್ಲೌಸ್ಗಳು ವರ್ಕ್ ಮಾಡ್ಕೊಳ್ಳೋದಕ್ಕೆ, ಸ್ಟಿಚಿಂಗು ಜೊತೆಗೆ ಇಲ್ಲಿ ಕೆಲಸ ಎಲ್ಲ ಸೇರಿ ಆ ರೀತಿ ಆಗ್ತಿತ್ತು. ಆ ರೀತಿ ಈ ಕೆಲವ್ರು ಏನು ಮಾಡ್ತೀರ, ಕಲ್ತಿದ್ರು ಸೋಮಾರಿತನ, ಅಯ್ಯೋ ಮಾಡಿದ್ರಾಯ್ತು ಹೋದ್ರಾಯ್ತು, ಆ ರೀತಿ ಎಲ್ಲ. ಕರೆಕ್ಟಾಗಿ ನಾವು ಇನ್ ಟೈಮಿಗೆ ಕೊಡ್ತೀವಿ ಅಂದರೆ ಮಾತ್ರ ನಮಗೆ ಕಸ್ಟಮರ್ ಇನ್ಕ್ರೀಸ್ ಆಗೋದಕ್ಕೆ ಸಾಧ್ಯ. ಮತ್ತು ಇನ್ನೊಂದು ಏನು ಮಾಡ್ತೀರ, ಇನ್ನೊಂದು ಪಾಯಿಂಟ್ ಏನಂದರೆ ನಮಗೆ ಜಾಕ್ ಮಿಷಿನೇ ಆಗಬೇಕು, ಸ್ಪೀಡ್ ಮಿಷಿನೇ ಆಗಬೇಕು ಅಂತ. ನೀವು ನಂಬಲ್ಲ, ನಾನೇನು ಸ್ಟಿಚ್ ಮಾಡ್ತಿದ್ದೀನಲ್ಲ ಮಿಷನ್ನು, ಡರ್ಬಿ ಮಿಷನ್ ಅಂತೇಳಿ ತುಂಬ ಹಳೆ ಮಿಷನ್ ಅದು. ಆದರೂ ಅದು ಎಷ್ಟು ಚೆನ್ನಾಗಿ ಹೊಲಿಗೆ ಬರುತ್ತೆ ಅಂದರೆ, ಮತ್ತು ನಾನು ಇನ್ನೂ ಮೋಟ್ರನ್ನು ಯೂಸ್ ಮಾಡಿಲ್ಲ ಇದುವರೆಗೂ. ನಾನು ಪೆಟಲ್ ಮಾಡೇ ನಾನು ಸ್ಟಿಚ್ ಮಾಡುವಂಥದ್ದು. ತುಂಬಾ ಚೆನ್ನಾಗಿ ನನಗೆ ತುಂಬ ಇಷ್ಟ ಅದರಲ್ಲಿ ಸ್ಟಿಚ್ ಮಾಡೋದಕ್ಕೆ. ಮತ್ತು ಅದು ವರ್ಷಕ್ಕೊಂದು ಸತಿ ಸರ್ವಿಸ್ ಓವರಾಲಿಗೆ ಕೊಡ್ತೀನಲ್ಲ, ಆವಾಗ ನಾನು ಹೇಳಿದ್ದೆ, ಇದು ಮೊದಲು ಹೇಳಿದ್ದೆ ನಾನು, ಅದನ್ನು ಕೊಟ್ಬಿಡಬೇಕು ಅಂತ ಅಂದಾಗ ನನಗೂ ಹಂಗೆ ಅನ್ನಿಸ್ತಿತ್ತು, ಪವರ್ ಮಿಷಿನ್ ತಗೋಬೇಕಂತೇಳಿ. ಆಗ ಅಲ್ಲಿ ಸರ್ವಿಸ್ ಕೊಡು ಅಂಗಡಿಯವ್ರು ಹೇಳಿದ್ರು, ಒಬ್ಬರು ತುಂಬ ವಯಸ್ಸಾಗಿತ್ತು ಅವ್ರಿಗೆ, ಅವ್ರು ಹೇಳಿದ್ರು, ನೋಡಿ ಈ ಥರದ್ದು ಮಿಷಿನು ಈಗ ಖಂಡಿತ ನೀವು ಯಾವುದೇ ಮಿಷಿನ್ ತಗೊಂಡ್ರು ಇಷ್ಟು ನೀಟಾಗಿರುವಂಥದ್ದು ಬರೋಲ್ಲ, ಅಕಸ್ಮಾತ್ ಕೊಟ್ಬಿಟ್ರೆ ಅದನ್ನು ನನಗೆ ಕೊಡಿ, ತುಂಬ ಚೆನ್ನಾಗಿದೆ ಮಿಷಿನು ಅಂತೇಳಿ. ಬೇಡಮ್ಮ ಕೊಡಬೇಡಿ ಅಂತೆಲ್ಲ ಹೇಳಿ, ಅಕಸ್ಮಾತ್ ನೀವು ಕೊಡ್ತೀನಿ ಅಂದರೆ ನನಗೆ ಕೊಡಿ ಅಂತ. ಆಗ ಅನ್ನಿಸ್ತು, ಇಲ್ಲ ಇದರಲ್ಲೇ ಸ್ಟಿಚ್ ಮಾಡ್ತೀನಿ ನಾನು ಅಂತೇಳಿ ಇವತ್ತುವರೆಗೂ ಇದರಲ್ಲೇ ಸ್ಟಿಚಿಂಗನ್ನು ನಾನು ಮಾಡ್ತಾಯಿದ್ದೀನಿ. ತುಂಬಾ ಅಯ್ಯೋ ಎಷ್ಟು ದುಡ್ಡನ್ನು ಸಂಪಾದನೆ ಮಾಡಿಕೊಟ್ಟಿದೆ ಅಂದರೆ ತುಂಬಾ. ಇದನ್ನು ನಾನು ಸ್ಟಿಚ್ ಮಾಡದೆ ಹೋದರೂ ಪರವಾಗಿಲ್ಲ, ನನ್ನ ಹತ್ರನೇ ಇಟ್ಕೋತೀನಿ. ನಾನು ದೊಡ್ಡ ಮಿಷಿನ್ ತಗೊಂಡ್ರೂ ಅಷ್ಟೇ. ಈಗೆಲ್ಲ ನೀಟಾಗಿದೆ ಅಂತೇಳಿ ನಾನೇನು ತಗೊಂಡಿಲ್ಲ. ಮತ್ತು ನಾನು ಮೊದಲಿದ್ದಂಥ ಮನೆ ತುಂಬಾ ಚಿಕ್ಕದಿತ್ತು, ಅದರಲ್ಲಿ ಜಾಗನೂ ಹಿಂಸೆ. ಅದಕ್ಕೋಸ್ಕರ ನಾನು ಇದೇ ಮಿಷಿನ್ನಲ್ಲಿ ಅವತ್ತಿಂದ ಇವತ್ತು ಗಂಟನೂ ಸ್ಟಿಚ್ ಮಾಡ್ತಾನೇ ಇದ್ದೀನಿ. ಸ್ಟಿಚ್ ಮಾಡಿ ಯಾವುದ್ರಲ್ಲೂ ಕಡಿಮೆ ಇಲ್ಲದೆ ಇರೋ ರೀತಿ ಕಸ್ಟಮರು ಅದೇ ರೀತಿ ಸ್ಟಿಚಿಂಗಿಗೆ ಕೊಡ್ತಾರೆ. ಜೊತೆಗೆ ನಾನು ಜೊತೆ ಜೊತೆಗೆ ಆರಿ ವರ್ಕು ಮತ್ತು ಕ್ರೋಸ ಕುಚ್ಚು ಎಲ್ಲನೂ ಕಲ್ತ್ಕೊಂಡೆ, ಅದನ್ನು ಜೊತೆಯಲ್ಲೇ ಮಾಡ್ತಾಯಿದ್ದೀನಿ. ನನಗೇನು ದೊಡ್ಡ ಮಿಷಿನ್ ಬೇಕು ಅನ್ನೋ ಅವಶ್ಯಕತೆ ಖಂಡಿತ ಬಂದಿಲ್ಲ. ಇದರಲ್ಲೇ ಸ್ಟಿಚ್ ಮಾಡ್ತಿದ್ದೀನಿ, ಯಾಕೆಂದರೆ ತುಂಬ ಕಂಡೀಷನಲ್ಲಿದೆ ಮಿಷನ್ನು. ಅದರಿಂದ ನನಗೆ ಯಾವುದೇ ದೊಡ್ಡ ಮಿಷನ್ ತಗೋಬೇಕು ಅಂತೇನೂ ಅನಿಸಿಲ್ಲ. ಅದರಿಂದ ನಿಮಗೆ ಹೇಳೋದಷ್ಟೇ, ನಮ್ಮ ಹತ್ರ ಏನಿದೆ ಅದನ್ನು ನಾವು ಯಾವ ರೀತಿ ಅದನ್ನು ಬಳಸ್ಕೋಬೋದು ಅನ್ನೋದನ್ನು ನೀವು ತಿಳ್ಕೊಂಡು ಬಳಸ್ಕೊಳ್ಳಿ. ನಿಮಗೆ ಅನುಕೂಲ ಆದಾಗ ನೀವು ದೊಡ್ಡ ಮಿಷನ್ ತಗೋಬೇಡಿ ಅಂತಲ್ಲ, ತಗೊಳ್ಳಿ. ಅದನ್ನೇ ಬೇಕು ಅಂದ್ಕೊಂಡು ನಾವು ಕೆಲಸನೇ ಮಾಡದೆ ಕೂತ್ಕೊಂಡ್ರೆ ಅದು ಏನನ್ನೂ ತಗೊಳ್ಳೋದಕ್ಕಾಗೋದಿಲ್ಲ. ಎಲ್ಲ ಝೀರೋಯಿಂದನೇ ನಾವು 100 ಮುಟ್ಟೋಕ್ಕೆ ಸಾಧ್ಯ. ಏಕ್ದಮ್ ನಾವು ಹೋಗಿ 100 ಮುಟ್ತೀವಿ ಅಂದರೆ 100, ಈಗ ಒಂದು 0 ಎಲ್ಲಿ 100 ಎಲ್ಲಿ ಆ ರೀತಿ 0 ಫಸ್ಟು 0 ಇಂದನೇ ಮೇಲ್ಗಡೆ ಹೋಗಬೇಕಾಗತ್ತೆ, ಸ್ಟೆಪ್ ಬೈ ಸ್ಟೆಪ್ಪು. ಆ ರೀತಿ ನೀವು ಅಷ್ಟೇ ನಮ್ಮ ಹತ್ರ ಏನಿದೆ ಅದರಲ್ಲೇ ನಾವು ಏನು ಕೆಲಸ ಮಾಡ್ಬೋದು ಅನ್ನೋ ರೀತೀಲಿ ನೀವು ಮಾಡ್ಕೊಳ್ಳಿ. ಈಗ ಆರಿ ವರ್ಕನ್ನು ಅಷ್ಟೇ, ನನಗೆ ಕಾಟೆ ಬೇಕು ಅಂತ ಇದ್ದಿದ್ದರೆ ನಾನು ಆರಿ ವರ್ಕನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಒಂದು ನಾರ್ಮಲ್ ಆರಿ ಸ್ಟ್ಯಾಂಡು ಕಲಿಯೋದಕ್ಕೆ ತಗೋತೀವಿ ನೋಡಿ ಸ್ಟ್ಯಾಂಡು, ಅದನ್ನು ತಗೊಂಡಿದ್ದೀನಿ. ಒಬ್ಬರು ಕೇಳಿದರು ನೀಡಲ್ ಬಗ್ಗೆ ಮಾಹಿತಿ ಕೊಡಿ ಮ್ಯಾಮ್ ಅಂತ, ಖಂಡಿತ ಅದ್ರ ಬಗ್ಗೆ ಒಂದು ವೀಡಿಯೋನ ಮಾಡಿ ತೋರಿಸ್ತೀನಿ, ನಿಮಗೆ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಆದಷ್ಟು ನಮ್ಮ ಎಲ್ಲ ವೀಡಿಯೋಸನ್ನು ಮಿಸ್ ಮಾಡ್ದಿರ ನೋಡ್ತಾ ಇರಿ. ಮತ್ತು ನಮ್ಮ ಹೇಳಿದ್ನಲ್ಲ ನಾನು, ಇದೇ ಮಿಷಿನ್ ಬೇಕು ಅದೇ ಮಿಷಿನ್ ಬೇಕು ಅಂತ ಕಾಯೋದು ಬದಲು ನಿಮ್ಮ ಹತ್ರ ಏನು ಮಿಷಿನ್ ಇದೆ, ಈಗ ಸದ್ಯಕ್ಕೆ ಮಿಷನ್ ಇಲ್ವಾ ಪರವಾಗಿಲ್ಲ, ಒಂದು ಸೆಕೆಂಡ್ ಹ್ಯಾಂಡ್ ಮಿಷನ್ನ ಒಳ್ಳೆ ಕಂಡೀಷನಲ್ಲಿರುವಂಥ ಮಿಷನ್ನ ತಗೊಳ್ಳಿ, ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ. ನೀವು ಯಾವಾಗ ನೀವು ತಿಂಗಳಿಗಿಷ್ಟು ಅಂತ ಉಳಿಸ್ಕೊಂಡು ಹೋದ್ರೂ ಆರಾಮಾಗಿ ನೀವು ಇಷ್ಟಪಟ್ಟಿರುವಂಥ ಮಿಷನನ್ನು ತಗೋಬೋದು. ಈಗ ನಾನು ಹೇಳ್ತಿದ್ದೀನಿ, ಅಷ್ಟು ವರ್ಷದಿಂದ ನಾನು ಇದರಲ್ಲೇ ಸ್ಟಿಚ್ ಮಾಡ್ತಿದ್ದೀನಿ, ಒಳ್ಳೆ ಕಂಡೀಷನಲ್ಲಿದೆ. ಮತ್ತು ಒಬ್ಬರ ಕೈಯಲ್ಲೇ ಇದ್ದರೆ ಏನೂ ಹಾಳಾಗಲ್ಲ. ಈಗ ನನ್ನ ಮಿಷಿನ ನಾನು ಯಾರ ಹತ್ರನೂ ಯಾರನ್ನೂ ಕೂರಿಸಲ್ಲ. ಅಲ್ಲಿ ಕಟಿಂಗ್ ಕಲಿಗೆ ಬಂದ್ರೂ ಇನ್ಮೇಲೆ ಹೇಳ್ಕೊಡ್ಬೇಕು ಜಾಸ್ತಿ, ಬಂದ್ರೂ ಅಷ್ಟೇ ನೋಡಿ ಅವರೆಲ್ಲ ಪೆಟಲೆಲ್ಲ ನೀಟಾಗಿ ಬರೋರಂಥವ್ರು ಮಾತ್ರನೇ ನಾನು ನನ್ನ ಮಿಷಿನಲ್ಲೇ ಕೂರಿಸುವಂಥದ್ದು. ಇನ್ನೊಂದು ನಂದು ಸೆಕೆಂಡ್ ಹ್ಯಾಂಡ್ ಮಿಷಿನ್ ಇತ್ತು, ಅದರಲ್ಲಿ ನಾನು ಅವ್ರಿಗೆಲ್ಲ ಕೊಡ್ತಿದ್ದೆ. ಈ ಮಿಷಿನ್ ಮಾತ್ರ ನನ್ನ ಪರ್ಸ್ನಲ್ ನಾನೇ ಸ್ಟಿಚ್ ಮಾಡಬೇಕು ಅನ್ನುವಂಥದ್ದು ಆಗಿನಿಂದನೂ ತುಂಬಾ ಚೆನ್ನಾಗಿ ನನಗೆ ಇದು ಅಡ್ಜಸ್ಟ್ ಆಗಿದೆ ಮತ್ತು ಒಳ್ಳೆ ಕಂಡೀಷನಲ್ಲಿದೆ. ಅದಕ್ಕೋಸ್ಕರ ನಾನು ಹೇಳೋದು, ಯಾರದೇ ಆದರೂ ಒಂದು ಟ್ರಯಲ್ ನೀವು ಮಾಡಿ ಪ್ರಯತ್ನ ಪಡಿ. ಆದ ನಂತರ ನೀವು ಮೇಲ್ಗಡೆ ಮೇಲ್ಗಡೆ ಅಂತ ಅಂದರೆ ನಾವು ಜಾಕ್ ಮಿಷಿನೇ ಆಗ್ಬೋದು, ಪವರ್ ಮಿಷಿನೇ ಆಗ್ಬೋದು, ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಏಕ್ದಮ್ ನನಗೆ ಅದೇ ಬೇಕು ಅಂತೇಳಿ ಕಾಯ್ತಾ ಕೂತ್ರೆ ಯಾವ ಕೆಲಸನೂ ಆಗೋದಿಲ್ಲ. ಈ ವಿಷಯ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಈ ರೀತಿನ ಏನೆಲ್ಲ ಹೇಳಿದ್ನಲ್ಲ ಟಿಪ್ಸ್ ಅವೆಲ್ಲ ಫಾಲೋ ಮಾಡಿ, ಖಂಡಿತ ನೀವು ಮುಂದೆ ಬರ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದಷ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾವ ಬೇಸಿಕ್ಕಿಂದ ಈಗಾಗಲೇ ನಾನು ಆರಿ ವರ್ಕನ್ನು ತೋರಿಸ್ಕೊಟ್ಟಿದ್ದೀನಿ, ಕ್ಲಾಸ್ ಮಾಡಿ ಫ್ರೀಯಾಗಿ ಆನ್ಲೈನ್ ಕ್ಲಾಸ್ ಮಾಡಿ. ಇನ್ನು ಮುಂದೇನು ತೋರಿಸಿ ಅಂತಂದರೆ ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ, ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಮೇನಾಗಿ ಹೇಳುವಂಥದ್ದು ಶ್ರದ್ಧೆ ಇರಬೇಕು, ತಾಳ್ಮೆ ಇರಬೇಕು. ಒಬ್ಬ ಕಸ್ಟಮರ್ ಜೊತೆ ನಾವು ಮಾತಾಡ್ತಿದ್ದೀವಿ ಅಂತಂದಾಗ ಒಂದು ಮಾತಾಡುವಂಥ ಶೈಲಿ ಏನಿದೆ, ಕಮ್ಯುನಿಕೇಟ್ ಅನ್ನೋದು ನಾವು ಮಾತಾಡುವಂಥದ್ದು ಅವ್ರಿಗೆ ಚೆನ್ನಾಗಿ ಅರ್ಥ ಆಗಬೇಕು. ಹೇಳುವಂಥ ರೀತಿಯಲ್ಲಿ ಈ ರೀತಿ ಇದೆ, ಇಷ್ಟು ರೇಟನ್ನು ತಗೋತೀವಿ ಈ ರೀತಿ ಅಂತ ಹೇಳಿ ಅವರ ಜೊತೆ ಕಮ್ಯುನಿಕೇಟ್ ಮಾಡೋದನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಆದಷ್ಟು ತಾಳ್ಮೆಯಿಂದ ಇರಿ. ಯಾರೋ ಒಂದು ಕಸ್ಟಮರು, ನಾನಾ ರೀತಿ ಕಸ್ಟಮರ್ ಬರ್ತಾರೆ, ಅದಕ್ಕೋಸ್ಕರ ನಾವು ನೀಟಾಗಿ ಮಾತಾಡಬೇಕು. ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಧನ್ಯವಾದ.